ಮಕ್ಕಳೇ, ಕೃಷ್ಣಾನಂದ್ ಕಾಮತ್ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ 1934 ಸೆಪ್ಟೆಂಬರ್ 29ರಂದು ಅವರು ಜನಿಸ್ತಾರೆ. ಅವರ ತಂದೆ ಲಕ್ಷ್ಮಣ ವಾಸುದೇವ್ ಕಾಮತ್, ಅವರ ತಾಯಿ ರಮಾಬಾಯಿ. ಕನ್ನಡದಲ್ಲಿ ಅನೇಕ ವೈಜ್ಞಾನಿಕ ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕೀಟ ವಿಜ್ಞಾನದಲ್ಲಿ MSc ಪದವಿಯನ್ನು ಪಡೀತಾರೆ. ನಂತರ ಅಮೆರಿಕಾದ ನ್ಯೂಯಾರ್ಕ್ ವಿಶ್ವವಿದ್ಯಾಲಯದಲ್ಲಿ ಪರಿಸರ ಮತ್ತು ಅರಣ್ಯ ವಿಜ್ಞಾನ ವಿಷಯದಲ್ಲಿ PhD ಪದವಿಯನ್ನು ಪಡೆದಿದ್ದಾರೆ. ರಾಜಸ್ಥಾನದ ಉದಯಪುರ ವಿಶ್ವವಿದ್ಯಾಲಯದ ಜಾಬ್ನೇರ್ ಕೃಷಿ ವಿದ್ಯಾ ಕಾಲೇಜಿನಲ್ಲಿ 3 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾರೆ. ನಂತರ ಪಶ್ಚಿಮ ಬಂಗಾಳದ ಪ್ಲಾಸಿಯಲ್ಲಿ Commonwealth Institute of Biological Control ಸಂಸ್ಥೆಯಲ್ಲಿ ಆ ಶಾಖೆಯ ಮೇಲ್ವಿಚಾರಕರಾಗಿ ಸುಮಾರು 2 ವರ್ಷಗಳ ಕಾಲ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. 1971ರಿಂದ ಅವರು ನೌಕರಿಗೆ ರಾಜೀನಾಮೆಯನ್ನು ನೀಡಿ ವೈಜ್ಞಾನಿಕ ಛಾಯಾಚಿತ್ರಗ್ರಾಹಕರಾಗಿ ಸ್ವತಂತ್ರ ಜೀವನವನ್ನು ನಡೆಸಿದ್ದಾರೆ. ಕೃಷ್ಣಾನಂದ ಕಾಮತ್ರು ಪ್ರವಾಸ ಕಥನ, ವಿಜ್ಞಾನ, ಜನಾಂಗೀಯ ಅಧ್ಯಯನ, ಕಲೆ, ಪರಿಸರ ಮೊದಲಾದ ವಿಷಯಗಳ ಬಗ್ಗೆ ಅನೇಕ ಪುಸ್ತಕಗಳನ್ನು, ನೂರಾರು ಲೇಖನಗಳನ್ನು ಪ್ರಕಟಿಸಿದ್ದಾರೆ. ಅವರ ಪತ್ನಿ ಜ್ಯೋತ್ಸ್ನಾ ಕಾಮತ್ರವರು ಸಹ ಸಂಶೋಧಕಿಯಾಗಿ, ಲೇಖಕಿಯಾಗಿ ಹೆಸರು ಮಾಡಿದಂಥವರು. ಕೃಷ್ಣಾನಂದ ಕಾಮತ್ರವರು ಒಬ್ಬ ಖ್ಯಾತ ವಿಜ್ಞಾನಿಯಾಗಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಪಡೆಯುವುದರ ಮೂಲಕ ಸಾಹಿತಿಯಾಗೂ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಅವರ ಪ್ರೇಯಸಿಗೆ ಪತ್ರಗಳು, ಮರುಪಯಣ, ಪತ್ರಪರಾಜಿ, ಭಗ್ನ ಸ್ವಪ್ನ, ನಾ ರಾಜಸ್ಥಾನದಲ್ಲಿ, ಕಲೆ ಕಾವಿಕಲೆ, ಅಕ್ಷತ, ಇರುವೆಯ ಇರುವು, the timeless theatre, ಕಾಗೆಯ ಕಾಯಕ, ಪ್ರವಾಸಿಯ ಪ್ರಬಂಧಗಳು, ಕೊಂಕಣಿಯಾರಿ ಕಾವಿಕಲಾ ಅಂದರೆ ಕೊಂಕಣ ಭಾಷೆಗೆ ಸಂಬಂಧಪಟ್ಟ ಕೃತಿ ಇದು. ಹೀಗೆ ಅನೇಕ ಕೃತಿಗಳನ್ನು ಬರೀತಾರೆ. ಜೊತೆಗೆ ಪರಿಸರ, ಪ್ರಾಣಿ, ಸಸ್ಯ ವಿಜ್ಞಾನದ ಕುರಿತಾಗಿ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಪ್ರಾಣಿ ಪ್ರಪಂಚ, ಪಶು ಪಕ್ಷಿ ಪ್ರಪಂಚ, ಕೀಟ ಜಗತ್ತು, ಸಸ್ಯ ಪ್ರಪಂಚ, ಸಸ್ಯ ಪರಿಸರ, ಪ್ರಾಣಿ ಪರಿಸರ, ಸರ್ಪ ಸಂಕುಲ ಮತ್ತು ಅವರ ಪ್ರವಾಸ ಕಥನ ನಾನು ಅಮೆರಿಕಾಕ್ಕೆ ಹೋಗಿದೆ. ಈ ಕೃತಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಹ ಲಭಿಸಿದೆ. ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ ಗೌರೀಶ್ ಕಾಯ್ಕಿಣಿ ಪ್ರತಿಷ್ಠಾನದ ಪ್ರಶಸ್ತಿ, TMA pi ಪ್ರತಿಷ್ಠಾನ ವಿಶೇಷ ಬಹುಮಾನ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿ ಗೌರವಗಳು ಅವರಿಗೆ ಸಂದಿದೆ. ಇವತ್ತು ಈ ಸಿರಿಗನ್ನಡ ಅಂದರೆ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕದ ಭಾಗ 2ರ ಒಂದು ಇದು ಕೃತಿ, 7ನೇ ತರಗತಿ ಕೃತಿ ಇದು ಪರಿಸರ ಸಮತೋಲನ. ಈ ಕೃತಿಯಲ್ಲಿ ಅವರ ಒಂದು ಪಾಠ ಬಂದಿದೆ. ನಾವು ಅವರ ಸಹೋದರ ಗಜಾನನ್ ಕಾಮತ್ರವರು ಹೊನ್ನಾವರದ ಲಕ್ಷ್ಮೀನಗರದಲ್ಲಿ ವಾಸವಾಗಿದ್ದಾರೆ. ಅವರ ಮನೆಗೆ ಹೋಗಿ ಕೃಷ್ಣಾನಂದ ಕಾಮತ್ರ ಬದುಕು ಮತ್ತು ಬರಹದ ಬಗ್ಗೆ, ಜೊತೆಗೆ ಒಬ್ಬ ಸಹೋದರನಾಗಿ ಕೃಷ್ಣಾನಂದ ಕಾಮತ್ರವರನ್ನು ಹೇಗೆ ನೋಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಷಯವನ್ನ ತಿಳ್ಕೊಳ್ಳೋಣ. ಬನ್ನಿ, ಕೃಷ್ಣಾನಂದ ಕಾಮತ್ರವರ ಮೂಲ ಮನೆಗೆ ಹೋಗೋಣ. ಶ್ರೀಮತಿ ಸುನೀತಾರವರು ಶ್ರೀ ಗಜಾನನ್ ಕಾಮತ್ರವರ ಧರ್ಮಪತ್ನಿ, ಬಹುಶಃ ಕೃಷ್ಣಾನಂದ ಕಾಮತ್ರವ್ರನ್ನ ಬಹಳ ಹತ್ತಿರದಿಂದ ನೋಡಿದಂಥವ್ರು. ಮೇಡಮ್, ನೀವು ಕೃಷ್ಣಾನಂದ ಕಾಮತ್ರವರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನಮ್ಮ ಮಕ್ಕಳಿಗೆ ನೀಡಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಅವ್ರು ಎಷ್ಟು ಸಿಂಪಲ್ ಅಂದ್ರೆ, ನಾನೊಂದ್ಸಲ ಇವ್ರೊಟ್ಟಿಗೆ ಬೆಂಗಳೂರು ಹೋದಾಗ ಅವ್ರ ಮನೆಗೆ ಹೋದ್ರೆ ಫ್ರಿಡ್ಜ್ ಇಲ್ಲ. ಅಯ್ಯೋ, ಫ್ರಿಡ್ಜ್ ಇಲ್ಲ ಅಂದ ತಕ್ಷಣ ಹಾಗೆ ನಮ್ಮನ್ನ ಫ್ರಿಡ್ಜ್ ಎಲ್ಲ ನಾವು ಗಳಿಸಿದ್ದೆಲ್ಲ ಫ್ರೆಶ್ ಮಾಡ್ಕೊಂಡು ತಿನ್ನೋದು ಅಂತ ಹೇಳಿದ್ರು. ಅದ್ರ ನಂತರ ಅಡಿಗೆ ಮನೆ ಹೋಗಿ ನೋಡಿದ್ರೆ ಮಿಕ್ಸರ್ ಇಲ್ಲ ಅವ್ರ ಮನೆಯಲ್ಲಿ. ನನಗೆ ಶಾಕು. ಈಗ ಅಷ್ಟು ಹಾಗೆ ನಮ್ಮಲ್ಲೆಲ್ಲ ಫ್ರಿಡ್ಜ್ ಮಿಕ್ಸರ್ ಎಲ್ಲ. ನಾನು ಕೇಳ್ದೆ, ಅವ್ರ ದೊಡ್ಡಪ್ಪ ಅಂತಾನೆ ಕರಿತಿದ್ದೆ ನಾನು ಅವರಿಗೆ, ನಮ್ಮ ತಂದೆಯವರ ಅಕ್ಕನ ಮಗ ಅವರು.
ಸರಿ ಸರಿ ಸರಿ
ಆಕ್ಚುಲಿ ನಮ್ಮ ರಿಲೇಷನ್ನೇ, ಅವ್ರ ಮಾವನ ಮಗಳು ನಾನು. ಆಮೇಲೆ ಅವ್ರು ಹೇಳಿದ್ರು, ಏ ಹಾಗೆ ಹೇಳ್ಬೇಡ, ನನ್ನ ಹೆಂಡತಿ ಆಮೇಲೆ ಅವಳಿಗೂ ಅದೆಲ್ಲ ಫ್ರಿಡ್ಜ್ ಎಲ್ಲ ಅವಳಿಗೆ ಖುಷಿ ಇತ್ತು, ಆದ್ರೂ ಸಿಂಪಲ್ ಲಿವಿಂಗ್ ನಾವು ಗಂಡ ಹೆಂಡತಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೇವೆ ಅಂತೇಳಿ ಮನೇಲಿ ಒಂದು ಮಿಕ್ಸರ್, ಅಷ್ಟು ಸರಳ, ಏನೊಂದು ಮಿಕ್ಸರ್ ಇಲ್ಲದೆ ಇದ್ದಾರೆ ಅಂದ್ರೆ ನೀವು ಲೆಕ್ಕ ಹಾಕ್ಬೋದು.
ಸರಿ ಸರಿ. ಅಂದ್ರೆ ಅಷ್ಟೊಂದು ಸರಳ ವ್ಯಕ್ತಿ ಆಗಿದ್ರು ಅವರು. ಸರಿ ಸರಿ ಸರಿ. ಆ ಕಾಲದಲ್ಲಿ ಅವರು ವಿಜ್ಞಾನಿಯಾಗಿ ಹೆಸರು ಪಡ್ಕೊಂಡಿದ್ರು.
ಬಹಳ ಸಿಂಪಲ್. ಹೌದು, ಆ ಕಾಲದಲ್ಲೂ ಇದ್ರು, ಯಾವ ಕಾಲದಲ್ಲೂ ಇದ್ರು.
ಆ ಕಾಲದಲ್ಲಿ ವಿಜ್ಞಾನಿಯಾಗಿ. ಆ ಕಾಲದಲ್ಲಿ ಅವರ ಪುಸ್ತಕ ಏನಾದ್ರು ಬರ್ದಿದ್ರ? ಆ ಕಾಲ ಬರೆದಿದ್ದಾರೆ.
ಅವ್ರು ಬರ್ದಿದ್ದಾರೆ, ಅವಾಗಿಂದ ಬರೀತಿದ್ದಾರೆ ಅವರು.
ಯಾ ಸರಿ.